ಪರಿಚಯ. ಎಸ್ ಟು ಆಕ್ಸೆಸ್ ಟ್ಯುಟೋರಿಯಲ್ ವಿಡಿಯೋಗೆ ಸುಸ್ವಾಗತ. ಈ ವಿಡಿಯೋ ನಿಮಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಆಪ್ ಬಳಸಿಕೊಂಡು ಆಕ್ಸೆಸ್ ಆಡಿಟ್ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಲು ಸಹಕಾರಿಯಾಗುತ್ತದೆ. ಬನ್ನಿ, ಒಂದೊಂದಾಗಿ ತಿಳಿದುಕೊಳ್ಳೋಣ. ಪ್ರಾರಂಭಿಸಲು ನೋಂದಣಿ ಮುಖಾಂತರ ಮೊದಲು ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿ ಮತ್ತು ಅವತಾರ ಹೆಸರನ್ನು ಮುಂದುವರೆಸಿ. ನಮ್ಮ ಆಪ್ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಲು ಲ್ಯಾಂಡಿಂಗ್ ಪೇಜ್ ಮೂಲಕ ಓದಿ. ಎಸ್ ಟು ಆಕ್ಸೆಸ್ ಮೊಬೈಲ್ ಆಪ್ಗೆ ಸುಸ್ವಾಗತ. ಖಾತೆಯನ್ನು ರಚಿಸಲು ಲಾಗಿನ್ ಪುಟದಲ್ಲಿ ಸೈನ್ ಅಪ್ ಬಟನ್ ಕ್ಲಿಕ್ ಮಾಡಿ. ಮೇಲಿನ ಬಲಭಾಗದಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಖಾತೆಯನ್ನು ತೆರೆಯದೆ ನೀವು ಆಪ್ ಬಳಸಬಹುದು. ಈಗ ನೀವು ನಕ್ಷೆ ವೈಶಿಷ್ಟ್ಯವನ್ನು ಪ್ರವೇಶಿಸಬಹುದು. ಗಮನವಿಟ್ಟು ನಿಯಮ, ಷರತ್ತು ಹಾಗೂ ಗೌಪ್ಯತೆ ನೀತಿಗಳನ್ನು ಓದಿರಿ. ನಂತರ ದಯವಿಟ್ಟು ಬಾಕ್ಸ್ಗಳನ್ನು ಪರಿಶೀಲಿಸಿ. ತದನಂತರ ನೀವು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಮುಂದುವರೆಸಿ. ಎಸ್ ಟು ಆಕ್ಸೆಸ್ ಆಪ್ ಸಂಪೂರ್ಣ ಆಡಿಟ್ ಅನ್ನು ಒಳಗೊಂಡಿರುವುದಿಲ್ಲವೆಂಬುದನ್ನು ಅರ್ಥಮಾಡಿಕೊಂಡಿದ್ದೀರಾ ಮತ್ತು ಗೌಪ್ಯತಾ ನೀತಿಯನ್ನು ಓದಿದ್ದೀರಾ ಎಂದು ಭಾವಿಸುತ್ತೇವೆ. ನಿಮ್ಮ ಖಾತೆಯನ್ನು ರಚಿಸಿ. ನಿಮ್ಮ ಖಾತೆಯನ್ನು ತೆರೆಯಲು ನೀವು ಮೊದಲು ನಿಮ್ಮ ಅವತಾರ್ ಹೆಸರನ್ನು ಪರಿಶೀಲಿಸಬೇಕು. ನಂತರ ನೀವು ನೋಂದಾಯಿಸಲು ಬಯಸುವ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಟೈಪ್ ಮಾಡಿ. ಮೇಲ್ವಿಚಾರಕರು ನೀಡುವ ಕೂಪನ್ ಕೋಡ್ ಅನ್ನು ನೀವು ನಮೂದಿಸಬಹುದು. ಉದಾಹರಣೆಗೆ ಸುಗಮ್ಯ ಯಾತ್ರಾ ಕೂಪನ್ ಕೋಡ್ ಆಗಿದೆ. ನಿಮ್ಮ ಕೂಪನ್ ಕೋಡ್ ಇಲ್ಲದೆ ಸಹ ನೋಂದಾಯಿಸಿಕೊಳ್ಳಬಹುದು. ಖಾತೆಯನ್ನು ರಚಿಸಲು ನಿಮ್ಮ ಮೊಬೈಲ್ ಬಂದಿರುವ ಒಟಿಪಿ ಮೂಲಕ ನಮೂದಿಸಿಕೊಳ್ಳಿ. ನೀವು ಎಸ್ ಟು ಆಕ್ಸೆಸ್ ಖಾತೆಯನ್ನು ರಚಿಸುವಿರಿ. ಇದು ಮುಖಪುಟವಾಗಿದೆ. ಇಲ್ಲಿ ನೀವು ಇತ್ತೀಚಿನ ಸುದ್ದಿ ನವೀಕರಣಗಳನ್ನು ನೋಡಬಹುದು, ಹೊಸ ಆಡಿಟ್ ಅನ್ನು ಪ್ರಾರಂಭಿಸಬಹುದು, ನಕ್ಷೆಯನ್ನು ಹುಡುಕಬಹುದು ಮತ್ತು ಕಲಿಕೆಯ ವಿಡಿಯೋಗಳನ್ನು ವೀಕ್ಷಿಸಬಹುದು. ಸ್ಥಳದ ಆಡಿಟ್ ಪ್ರಾರಂಭಿಸಲು ಮುಖಪುಟದಲ್ಲಿ ಕೆಳಗಿನ ಟೂಲ್ ಬಾರ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಿ. ಸ್ಥಳವನ್ನು ಆಪ್ ಗುರುತಿಸಿದಲ್ಲಿ ಸ್ಥಳದ ಹೆಸರನ್ನು ಟೈಪ್ ಮಾಡಿ. ಸ್ಥಳದ ಪ್ರಕಾರವನ್ನು ಆಯ್ಕೆ ಮಾಡಿ ಮತ್ತು ಆಡಿಟ್ ಅನ್ನು ಪ್ರಾರಂಭಿಸಿ ಬಟನ್ ಕ್ಲಿಕ್ ಮಾಡಿ. ಸ್ಥಳ, ಆಂತರಿಕ ಮಾರ್ಗಗಳು, ವಿಧಾನ, ಶೌಚಾಲಯಗಳು ಮತ್ತು ಪಾರ್ಕಿಂಗ್ ಸ್ಥಳ ಪ್ರವೇಶ ವೈಶಿಷ್ಟ್ಯಗಳನ್ನು ಆಡಿಟ್ ಸೆರೆಹಿಡಿಯುತ್ತದೆ.
ಕಟ್ಟಡದ ಪ್ರವೇಶದ್ವಾರದಲ್ಲಿ ರ್ಯಾಂಪ್ ಅನ್ನು ಪರಿಶೀಲಿಸಲು ಕ್ಯಾಮೆರಾ ಬಟನ್ ಕ್ಲಿಕ್ ಮಾಡಿ ಮತ್ತು ಚಿತ್ರವನ್ನು ತೆಗೆದುಕೊಳ್ಳಿ ಅಥವಾ ನಿಮ್ಮ ಗ್ಯಾಲರಿಯಿಂದ ಅಪ್ಲೋಡ್ ಮಾಡಬಹುದು. ರ್ಯಾಂಪ್ ಅಳತೆ ಮಾಡಲು ಮೊಬೈಲ್ ಅನ್ನು ರ್ಯಾಂಪ್ ಮೇಲೆ ಇರಿಸಿ ಮತ್ತು ಪ್ರಾರಂಭ ಬಟನ್ ಕ್ಲಿಕ್ ಮಾಡಿ. ಆಪ್ ಕೋನವನ್ನು ಲೆಕ್ಕಾಚಾರ ಮಾಡುತ್ತದೆ ಮತ್ತು ಸುರಕ್ಷಿತ ಮತ್ತು ಪ್ರವೇಶಿಸಬಹುದಾದ ರ್ಯಾಂಪ್ ಆಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಸುತ್ತದೆ. ಆಡಿಟ್ ಮುಂದುವರೆಸಿ. ಕಟ್ಟಡದ ಒಳಗೆ ಮೆಟ್ಟಿಲುಗಳ ಚಿತ್ರವನ್ನು ಕ್ಲಿಕ್ ಮಾಡಿ ಮತ್ತು ಮೆಟ್ಟಿಲುಗಳ ಬದಿಗಳಲ್ಲಿ ರೇಲಿಂಗ್ಗಳಿದ್ದರೆ ಆಪ್ ಗುರುತಿಸುತ್ತದೆ. ನಂತರ ಚೆಕ್ ಬಾಕ್ಸ್ಗಳನ್ನು ಆಯ್ಕೆ ಮಾಡಿ. ನಂತರ ಪ್ರವೇಶದ್ವಾರದಲ್ಲಿ ಬಳಕೆಗೆ ಲಭ್ಯವಿರುವ ಗಾಲಿಕುರ್ಚಿ ಇದೆಯಾ ಎಂದು ಪರಿಶೀಲಿಸೋಣ. ಗಾಲಿಕುರ್ಚಿ ಲಭ್ಯವಿದ್ದರೆ ಫೋಟೋವನ್ನು ಕ್ಲಿಕ್ ಮಾಡಿ. ಆಪ್ ಗಾಲಿಕುರ್ಚಿಯನ್ನು ಪತ್ತೆ ಮಾಡುತ್ತದೆ. ತದನಂತರ ಬಾಗಿಲ ಅಗಲ ಪರೀಕ್ಷಿಸೋಣ. ಬಾಗಿಲಿನ ಫೋಟೋ ಕ್ಲಿಕ್ ಮಾಡಿ ಮತ್ತು ಅಗಲವನ್ನು ಪತ್ತೆ ಮಾಡಲು ಆಪ್ ಚಿತ್ರದ ಮೇಲೆ ಬಾಗಿಲಿನ ತುದಿಗಳಲ್ಲಿ ಎರಡು ಬಿಂದುಗಳನ್ನು ಗುರುತಿಸಿ. ಆಪ್ ಝೀರೋ ಪಾಯಿಂಟ್ ನೈನ್ ಮೀಟರ್ಗಿಂತ ಹೆಚ್ಚಿದ್ದರೆ ಅದನ್ನು ಪ್ರವೇಶಿಸಬಹುದು ಎಂದು ಗುರುತಿಸುತ್ತದೆ. ಶೌಚಾಲಯ ಪರೀಕ್ಷಿಸೋಣ. ಸ್ಕ್ಯಾನ್ ಮಾಡುವುದರ ಮುಖಾಂತರ ಸುಲಭವಾಗಿ ಪ್ರವೇಶಿಸಬಹುದಾ ಎಂಬುದನ್ನು ನೋಡೋಣ. ಶೌಚಾಲಯದ ಬಾಗಿಲು ಸ್ಲೈಡಿಂಗ್ ಇದೆಯಾ ಇಲ್ಲವಾ, ಬಾಗಿಲು ಸ್ವಿಂಗ್ ಆಗುತ್ತಿದೆಯಾ ಎಂಬುದನ್ನು ಪರಿಶೀಲಿಸಿ. ಶೌಚಾಲಯದ ಪ್ರಕಾರ ಇಂಡಿಯನ್ ಅಥವಾ ವೆಸ್ಟರ್ನ್ ಕಮೋಡ್ ಇದೆಯಾ ಎಂಬುದನ್ನು ಆಪ್ ಕ್ಯಾಮೆರಾದ ಮೂಲಕ ಪರಿಶೀಲಿಸಿ. ವೆಸ್ಟರ್ನ್ ಟೈಪ್ ಕಮೋಡ್ ಇದ್ದರೆ ಹೌದು ಎಂಬ ಬಟನ್ ಕ್ಲಿಕ್ ಮಾಡಿ. ಸ್ಪಷ್ಟ ಸಂಕೇತಗಳನ್ನು ಪರಿಶೀಲಿಸೋಣ. ಸಂಕೇತ ಅಥವಾ ಚಿಹ್ನೆಗಳನ್ನು ಹೊಂದಿದ್ದರೆ ಆಪ್ ಕ್ಯಾಮೆರಾ ಬಳಸಿ ಸ್ಕ್ಯಾನ್ ಮಾಡಿ ಹಾಗೂ ಕೆಳಗಿನವುಗಳನ್ನು ಆಯ್ಕೆ ಮಾಡಿ. ಉದಾಹರಣೆಗೆ, ಸ್ಪಷ್ಟ ಚಿಹ್ನೆಗಳು ಸಹ ಇಲ್ಲದಿದ್ದಲ್ಲಿ ದಪ್ಪ ಅಕ್ಷರಗಳನ್ನು ಹೊಂದಿದೆಯೇ ಪರಿಶೀಲಿಸಿ. ನೆಲದ ಸುರಕ್ಷತೆಯನ್ನು ಪರಿಶೀಲಿಸಲು ಒಂದರಿಂದ ನಾಲ್ಕರವರೆಗಿನ ಅಂಕಗಳನ್ನು ನೀಡಿ. ನಕ್ಷೆಯ ವೈಶಿಷ್ಟ್ಯವನ್ನು ಹುಡುಕೋಣ. ಆಡಿಟ್ ನಡೆಸಲಾದ ಸ್ಥಳ ಪರಿಶೋಧನೆ ಆಧಾರದ ಮೇಲೆ ಸಾರ್ವಜನಿಕ ಕಟ್ಟಡಗಳಿಗೆ ದೊರಕಿದ ಅಂಕಗಳನ್ನು ತೋರಿಸುತ್ತದೆ. ನಿಮ್ಮ ಸಮುದಾಯದಲ್ಲಿ ಸುಲಭವಾಗಿ ಪ್ರವೇಶಿಸಬಹುದಾದ ಸ್ಥಳಗಳನ್ನು ಪತ್ತೆಹಚ್ಚಲು ನಿಮಗೆ ಸಹಾಯಕವಾಗಿದೆ.
ಕಟ್ಟಡದ ವಿವರಗಳನ್ನು ವೀಕ್ಷಿಸಲು ಯಾವುದೇ ಪಿನ್ ಮೇಲೆ ಟ್ಯಾಪ್ ಮಾಡಿ. ನೀವು ಪಾರ್ಕಿಂಗ್ ಪ್ರವೇಶ, ಮುಂಭಾಗದ ಪ್ರವೇಶ ಮತ್ತು ಹೆಚ್ಚಿನ ವಿಷಯಗಳನ್ನು ನೋಡಬಹುದು. ಪ್ರತಿ ಸ್ಥಳದ ಪ್ರಕಾರದ ಅಡಿಯಲ್ಲಿ ಹೆಚ್ಚಿನ ವಿವರಗಳನ್ನು ಒದಗಿಸಲಾಗಿದೆ. ಎಮೋಜಿಗಳನ್ನು ಅರ್ಥಮಾಡಿಕೊಳ್ಳಲು ನೀವು ಕೆಳಭಾಗದಲ್ಲಿರುವ ನಿಯತಾಂಕಗಳನ್ನು ಉಲ್ಲೇಖಿಸಬಹುದು. ಎಸ್ ಟು ಆಕ್ಸೆಸ್ ಆಪ್ ಸಹ ಗೂಗಲ್ ನಕ್ಷೆಗಳನ್ನು ಬಳಸಿಕೊಂಡು ಸ್ಥಳಕ್ಕೆ ನ್ಯಾವಿಗೇಟ್ ಮಾಡಲು ಬಯಸಿದರೆ ನಕ್ಷೆಯ ಮೇಲೆ ಕ್ಲಿಕ್ ಮಾಡಿ. ನೀವು ಈಗ ಎಸ್ ಟು ಆಕ್ಸೆಸ್ ಆಪ್ ಬಳಸಲು ಮತ್ತು ಸಮಾಜದಲ್ಲಿ ಬದಲಾವಣೆಯನ್ನು ತರಲು ಸಿದ್ಧರಾಗಿರುವಿರಿ.